ಆನಿಕಲ್ ತಾಲೂಕಿನ ಬ್ಯಾಗಡದಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಮಸಂದ್ರ ಅಗ್ರಹಾರ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಗ್ರಂಥಾಲಯ ಹಾಗೂ ಅಂಬೇಡ್ಕರ್ ಭವನಕ್ಕೆ ಆನಿಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶಿವಣ್ಣರವರು ಮತ್ತು ಬ್ಯಾಗಡದಿನಹಳ್ಳಿ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಎಬಿಸಿ ಫೌಂಡೇಶನ್ನ ಮುಖ್ಯಸ್ಥರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಕಾಮಸಂದ್ರ ಅಗ್ರಹಾರ ಎಬಿಸಿ ಯಲ್ಲಪ್ಪರವರು ತಮ್ಮ ಸ್ವಂತ ಹಣದಲ್ಲಿ ಸುಮಾರು ಎಪ್ಪತ್ತೈದು ಶಾಲಾ ವಿದ್ಯಾರ್ಥಿಗಳಿಗೆ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಿಸಿದರು ಧನ ವಿತರಣೆ ಮತ್ತು ಉಚಿತವಾಗಿ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ರು ಹಾಗೆಯೇ ರೈತರಿಗೆ ತೆಂಗಿನ ಸಸಿಯನ್ನು ಸಹ ಉಚಿತವಾಗಿ ವಿತರಣೆ ಮಾಡಿದ್ರು ಇನ್ನು ಕಾರ್ಯಕ್ರಮದಲ್ಲಿ ದೊಡ್ಡ ಹಗಡೆ ಹರೀಶ್ ಗೌಡ ರಮೇಶ್ ಕಮ್ಮಸಂದ್ರ ಅಗ್ರಹಾರ ಸತೀಶ್ ರತ್ನಮ್ಮ ರಾಜಪ್ಪ ಶಾಂತಮ್ಮ ಬೈರೇಗೌಡ ಮುತ್ತನಾಲೂರು ಶ್ರೀನಿವಾಸ ರೆಡ್ಡಿ ಕವಿತಾ ಮುನಿರಾಜು ಚೈತ್ರ ಚಿಕ್ಕ ಹಗಡೆ ತಿಲಕ್ ಗೌಡ ಬಾಬು ಶೇಖರ್ ರಾಧಾ ರಾಜಪ್ಪ ಪ್ರಕಾಶ್ ಜಗದೀಶ್ ಸಿಂಗೇನ ಅಗ್ರಹಾರ ಗೌರೀಶ್ ಮುತ್ತನಾಳೂರು ಜಯರಾಮ್ ಸರ್ಜಾ ಬಾಬು ಲೋಕೇಶ್ ಪಿಡಿಒ ನಾಗರಾಜ್ ರಾಜಪ್ಪ ಹರೀಶ್ ಪ್ರಕಾಶ್ ಶ್ರೀಧರ್ ಪರಶುರಾಮ್ ಯಲ್ಲಪ್ಪ ಆನಂದ್ ರಮೇಶ್ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು ಇದೆಲ್ಲೂ ಕೂಡ ಒಟ್ಟಿಗೆ ಗ್ರಾಮದಲ್ಲಿ ಆಯೋಜಿಸಿ ಏನು ಕಟ್ಟಡ ತುಂಬ ಮುಖ್ಯ ಪ್ರತಿಯೊಂದಕ್ಕೂ ಕೂಡ ಅದೇ ರೀತಿಯಾಗಿ ಲೈಬ್ರರಿನೂ ಕೂಡ ತುಂಬ ಇಂಪಾರ್ಟೆಂಟ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು ಶಿಕ್ಷಣ ಸಂಘಟನೆ ಹೋರಾಟ ಬಹು ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಅಂತೇಳಿದರೆ ಲೈಬ್ರೋಲಿ ಮತ್ತು ತೇರ್ಪಾರ ಇನ್ನೊಂದು ಮತ್ತೊಂದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಆ ರೀತಿಯಾಗಿ ಇವತ್ತು ಒಂದು ಉತ್ತಮವಾದಂಥ ಕೆಲಸವನ್ನು ನಮ್ಮ ಎರಡನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಎಲ್ಲ ಮುಖಂಡರುಗಳು ವಿಶೇಷವಾಗಿ ಹರೀಶ್ ಗೌಡರು ಮತ್ತು ನಮ್ಮ ಸತೀಶ್ ಅವರು ಎಲ್ಲಪ್ಪನವರು ಮತ್ತು ಎಲ್ಲ ಎಲ್ಲ ಸದಸ್ಯರು ಎಲ್ಲರೂ ಕೂಡ ಸೇರಿ ಇದನ್ನ ಕೆಲಸ ಮಾಡಬೇಕು ಅಂತ ಮಾಡಿದ್ದಾರೆ ಲೈಬ್ರರಿ ಉದ್ಘಾಟನೆ ಆಗೋದು ತುಂಬ ದೊಡ್ಡ ಕೆಲಸ ಅಲ್ಲ ಅದೇ ರೀತಿಯಾಗಿ ಭವನ ಉದ್ಘಾಟನೆ ಆಗೋದು ದೊಡ್ಡದಲ್ಲ ಆದರೆ ಅದನ್ನು ಉಪಯೋಗಿಸ್ಕೊಡುವಂಥದ್ದು ತುಂಬ ಮುಖ್ಯವಾಗಿತ್ತು ಭವನ ಒಂದು ಕಟ್ಟಡ ಇದ್ರೆ ಎಲ್ಲರೂ ಕೂಡ ಗ್ರಾಮದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಸ ಸಭೆಗಳು ಮಾಡಿ ಆ ಸಭೆಗಳ ಮುಖಾಂತರ ಗ್ರಾಮದ ಅಭಿವೃದ್ಧಿಯನ್ನ ಪಡಿಸುವಂಥದ್ದು ಅಭಿವೃದ್ಧಿಪಡಿಸುವಂಥದ್ದು ಅದೇ ರೀತಿಯಾಗಿ ಇವತ್ತು ಏನು ನಮ್ಮ ಲೈಬ್ರರಿ ಇವತ್ತು ಏನು ಉದ್ಘಾಟನೆ ಆಗಿದೆ ಆದ್ದರಿಂದ ಮಕ್ಕಳಿಗೆ ಅನೇಕ ಮಕ್ಕಳಿಗೆ ಮನೆಗಳಲ್ಲಿ ಪೇಪರ್ ಬರೋಲ್ಲ ಓದುವಂಥ ಕಾಲೇಜ್ ಮಕ್ಕಳು ಇರ್ಬೋದು ಸ್ಕೂಲ್ ಮಕ್ಕಳು ಇರ್ಬೋದು ಮತ್ತು ಬೇರೆಯವ್ರೂ ಕೂಡ ಎಲ್ಲೋಟ ಸಮಯಾನ ವ್ಯರ್ಥ ಮಾಡೋ ಬದಲು ಆ ಒಂದು ಸಮಯಾನ ಲೈಬ್ರರಿಯಲ್ಲಿ ಕಳೆಯೋದ್ರಿಂದ ನಮಗೆ ಜ್ಞಾನವರ್ಜನ ಆಗ್ತದೆ ಹೆಚ್ಚಿನ ರೀತಿಯಲ್ಲಿ ಜ್ಞಾನ ಹೆಚ್ಚು ಆಗ್ತದೆ ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಲೈಬ್ರರಿನ ಉಪಯೋಗಿಸ್ಕೋಬೇಕು ಲೈಬ್ರರಿ ಇರ್ತಕ್ಕಂಥ ಪುಸ್ತಕಗಳನ್ನು ಓದ್ಕೋಬೇಕು ನಮ್ಮ ಬುದ್ಧಿಶಕ್ತಿಯನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಳೀತವೆ ಅದನ್ನು ಮಾಡೋದರಿಂದ ಎಲ್ಲ ಯೋಗ ಕಾಂಪಿಟೇಷನ್ ಆಗುವಂಥ ಒಂದು ಎಕ್ಸಾಮ್ಸ್ ಬಂದರೆ ಇಲ್ಲಿ ಲೈಬ್ರರಿಲಿ ಓದಿರ್ತಕ್ಕಂಥದ್ದು ಹೆಚ್ಚಿನ ರೀತಿಯಲ್ಲಿ ಬರ್ತಾ ಇತ್ತು ಅಂದರೆ ಎಲ್ಲ ಪುಸ್ತಕಗಳು ಕೂಡ ಅದರಲ್ಲಿ ತಂದು ಇಟ್ಟು ಇಡೋದ್ರಿಂದ ಎಲ್ಲ ಸಬ್ಜೆಕ್ಟ್ಸ್ಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಪುಸ್ತಕವನ್ನು ಇಟ್ಟರೆ ಮಕ್ಕಳಿಗೆ ಅದರಿಂದ ಅನುಕೂಲ ಆಗ್ತದೆ ಬುಕ್ಸ್ಗೆ ಏನಾದರೂ ಕೂಡ ನಮ್ಮ ಕಡೆಯಿಂದ ಏನಾದರೂ ಕೂಡ ಸಹಕಾರ ಬೇಕು ಅಂದರೆ ನಾನು ಕೂಡ ಐದು ಲಕ್ಷ ರೂಪಾಯಿ ಬುಕ್ಸನ್ನು ಕೊಡಿಸ್ತೇನೆ ನಿಮ್ಮ ವಿಶೇಷವಾಗಿ ನಾಳೆ ಮನೆ ಯಾವ ಬುಕ್ಸು ಖಚಿತಗೊಂಡು ಬಂದರೆ ಅದನ್ನು ನಿಮಗೆ ಐದು ಲಕ್ಷ ರೂಪಾಯಿ ಬುಕ್ಸ್ಗಳನ್ನು ನಮ್ಮ ಶಾಸಕರ ಕೋಟಾದೋಟಿನಲ್ಲಿ ಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ ಆಯ್ತು ಅದನ್ನೇ ತಗೊಳ್ಳಿ ನಾವು ಐದು ಲಕ್ಷ ರೂಪಾಯಿ ಕೊಡೋ ಜವಾಬ್ದಾರಿ ನಮ್ಮದು ನೀವು ಡಿಜಿಟಲ್ ಆದರೂ ತಗೊಳ್ಳಿ ಮತ್ತು ಬುಕ್ಸ್ ಆದರೂ ತಗೊಳ್ಳಿ ನಮ್ಮದೇನಿಲ್ಲ ಆದ್ದರಿಂದ ಇಂಥ ಒಂದು ಕೆಲಸವನ್ನು ಮಾಡಿದಂಥ ಎಲ್ಲರೂ ಕೂಡ ಈ ಭಾವನೆಗಳು ಬರಲ್ಲ ಎಷ್ಟೋ ಜನ ಹಣವಂತರು ಇರ್ತಾರೆ ಈ ಸಮಾಜದಲ್ಲಿ ಎಲ್ಲರೂ ಕೂಡ ನಾವು ಸಮಾಜಕ್ಕೆ ಮತ್ತೆ ಗ್ರಾಮಕ್ಕೆ ಏನಾದರೂ ಕೂಡ ಮಾಡಬೇಕು ಅನ್ನುವಂಥ ಒಂದು ಭಾವನೆಗಳು ಇಲ್ಲ ಎಲ್ಲರೂ ಆದರೆ ಕೆಲವ್ರಿಗೆ ಮಾತ್ರ ಇಂಥ ಒಂದು ಅವಕಾಶಗಳು ಸಿಗ್ತವೆ ಮತ್ತು ಇಂಥದ್ದು ಒಂದು ಭಾವನೆಗಳು ಕೂಡ ಬರ್ತವೆ ಅವರು ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಇತ್ತದ ಒಂದು ಗ್ರಾಮದಲ್ಲ ಎಲ್ಲ ಗ್ರಾಮಗಳಲ್ಲೂ ಕೂಡ ಈ ರೀತಿಯಾದಂಥ ಕೆಲಸ ಕಾರ್ಯಗಳಾಗಬೇಕು ಸಾರ್ವಜನಿಕರಿಗೆ ವಿಶೇಷವಾಗಿ ಓದುವಂಥ ಮಕ್ಕಳಿಗೆ ಇದರಿಂದ ಅನುಕೂಲ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಕೂಡ ಇವತ್ತು ನಾವೆಲ್ಲರೂ ಕೂಡ ಆಚರಣೆ ಇದ್ದೀವಿ ಹಿಂದಿನ ಕಾಲದಲ್ಲಿ ಏನಿತ್ತು ಅಂತೇಳಿದ್ರೆ ಕೆಲವು ಮೂಢ ಜನಗಳಿವೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಅವರು ಯಾವುದೋ ಒಂದು ಸಮುದಾಯ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಒಬ್ಬ ನಾಯಕ ಅನ್ನುವಂಥ ಒಂದು ಭಾವನೆ ಇತ್ತು ಈಗ ಆ ರೀತಿಯಾಗಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಖ್ಯಾತಿಯನ್ನು ಪಡೆದಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಇವರೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದು ನಾನು ಕೂಡ ಇವತ್ತು ಶಾಸಕರಾಗಿರೋದು ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಎಲ್ಲ ಸಮುದಾಯದವರು ಕೂಡ ಆಗುವಂಥ ಒಂದು ಅವಕಾಶಗಳು ಸಿಕ್ಕಿದೆ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಬಂದಿರತಕ್ಕಂಥ ಮೀಸಲಾತಿಯಿಂದ ಆಗಿರ್ತಕ್ಕಂಥದ್ದು ಅಂಥ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ ಈ ಒಂದು ಸಮಗ್ರ ಭಾರತದ ಒಂದು ಸಂವಿಧಾನವನ್ನು ರಚನೆ ಮಾಡಿ ಅದರಲ್ಲಿ ಅನೇಕ ಜನರಿಗೆ ವಿಶೇಷವಾಗಿ ಮಹಿಳೆಯರಿಗೆ ದೀನದಿತರಿಗೆ ಬಡವರಿಗೆ ಎಲ್ಲರೂ ಕೂಡ ಅದರಿಂದ ಸಹಾಯ ಆಗಬೇಕು ಅವರೆಲ್ಲರೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮೇಲೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ಇವತ್ತು ಎಲ್ಲರೂ ಕೂಡ ಒಂದು ಸಂತೋಷದಿಂದ ಒಂದೇ ಗ್ರಾಮದಲ್ಲಲ್ಲ ಇದು ಇಡೀ ದೇಶದಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವತ್ತು ನಮ್ಮ ಅಮೆರಿಕದಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಗುಚ್ಛವನ್ನು ಇಟ್ಟು ಇವತ್ತು ಅಲ್ಲೂ ಕೂಡ ಅಂಬೇಡ್ಕರ್ ಅವರವನ್ನ ನೆನೆಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ ಯಾಕೆ ಅಂತೇಳಿದ್ರೆ ಅವರು ಕೊಟ್ಟಿರ್ತಕ್ಕಂಥ ದಾರಿಗಳು ಶಿಕ್ಷಣ ಸಂಘಟನೆ ಹೋರಾಟ ಯಾವತ್ತೂ ಕೂಡ ಶಿಕ್ಷಣ ಇಲ್ಲಾಂದರೆ ಒಬ್ಬ ಮನುಷ್ಯ ಅಂದಿಗಿಂತ ಕಡೆಯಂತೆ ಶಿಕ್ಷಣ ಬಹು ಮುಖ್ಯವಾಗಿರ್ತಕ್ಕಂಥದ್ದು ಯಾವುದೇ ಒಂದು ತಂದೆ ತಾಯಿಗಳು ಇವತ್ತು ತಾವೆಲ್ಲರೂ ಕೂಡ ಇದ್ದೀರಿ ತಮಗೆ ಏನಿಲ್ಲ ಅಂದ್ರೂ ಪರವಾಗಿಲ್ಲ ಅವ್ರಿಗೆ ಯಾವುದೇ ಆಸ್ತಿ ಬೇಡ ಅಂತಸ್ತು ಬೇಡ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಎಜುಕೇಷನ್ ಶಿಕ್ಷಣ ಕೊಡಿ ಆ ಶಿಕ್ಷಣವೇ ಅವ್ರಿಗೆ ದೊಡ್ಡ ಆಸ್ತಿ ಆ ಶಿಕ್ಷಣದಿಂದ ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ತಾವೇನೂ ಕೂಡ ಇವತ್ತು ತಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೋಬೇಕು ತಮ್ಮ ಮಕ್ಕಳಿಗೆ ತಮ್ಮ ಮೊಮ್ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಟ್ಟು ಆ ಒಂದು ವಿದ್ಯಾಭ್ಯಾಸದಿಂದ ಅವ್ರು ಮುಂದೆ ಬರುವಂಥ ಒಂದು ದಾರಿಯನ್ನು ತೋರಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಲೈಬ್ರರಿ ಉದ್ಘಾಟನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಇವತ್ತು ಒಂದು ಭವನವನ್ನು ಕೂಡ ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷ ತಮ್ಮ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಶುಭಾಶಯವನ್ನು ಹೇಳಿ ನಾನು ಎರಡು ಮಾಸವನ್ನು ಮಾಡಿಸ್ತಾ ಇದ್ದೀನಿ ದಾಗನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಒಂದು ಉದ್ಘಾಟನೆ ಅದೇ ರೀತಿಯಾಗಿ ಲೈಬ್ರರಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ಇವತ್ತು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮುಖಂಡರುಗಳೆಲ್ಲರೂ ಕೂಡ ಸೇರಿ ಇವತ್ತು ಆಚರಣೆ ಮಾಡಿದ್ದಾರೆ ಒಂದೊಂದು ಗ್ರಾಮದಲ್ಲೂ ಕೂಡ ಏನು ಲೈಬ್ರರಿ ತುಂಬ ಮುಖ್ಯ ಎಷ್ಟೋ ಜನ ಮಕ್ಕಳು ಓದುವಂಥ ಮಕ್ಕಳಿಗೆ ಒಬ್ಬರು ಕೆಲವು ಮನೆಗಳಲ್ಲಿ ಪೇಪರ್ ಬರ್ತದೆ ಕೆಲವು ಮನೆಗಳಲ್ಲಿ ಬರಲ್ಲ ಅಟ್ ಲೀಸ್ಟ್ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಒಂದು ಲೈಬ್ರರಿಗಳೇನಾದ್ರು ಇದ್ದರೆ ಅದರಿಂದ ಓದು ಓದಿ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಜ್ಞಾನಾರ್ಜನೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂಥ ಒಂದು ಕೆಲಸ ಎಲ್ಲ ಗ್ರಾಮ ಪಂಚಾಯತ್ ಕೂಡ ಪಂಚಾಯತಿಯವರು ಹೆಚ್ಚಿನ ರೀತಿಯಲ್ಲಿ ಮುತುವರ್ಜಿ ವಹಿಸಿ ಮಾಡೋ ಮಾಡಬೇಕು ಇಲ್ಲಾಂದರೆ ಅದು ಅಟ್ ಲೀಸ್ಟು ಯಾರು ಸ್ವಲ್ಪ ಮುಖ್ಯಮಂತ್ರಿ ಸ್ವಲ್ಪ ಹಣವಂತರಾಗಿರ್ತಾರೆ ಅವರು ಕೂಡ ಇಂಥದಕ್ಕೆಲ್ಲ ಹೆಚ್ಚಿನ ರೀತಿಯನ್ನು ಗಮನ ಕೊಟ್ಟರೆ ಈ ಎಲ್ಲ ಗ್ರಾಮಗಳಲ್ಲೂ ಕೂಡ ಬಡವರಿಗೆ ವಿಶೇಷವಾಗಿ ಇದರಿಂದ ಅನುಕೂಲ ಆಗ್ತದೆ ಇಂಥ ಕೆಲಸವನ್ನು ಮಾಡಬೇಕು ಅದೇ ರೀತಿ ಇವತ್ತು ನಮ್ಮ ಎ ಬಿ ಸಿ ಎಲ್ಲಪ್ಪನವರು ಬಡ ಮಕ್ಕಳಿಗೆ ಉಚಿತವಾಗಿ ಐದೈದು ಸಾವಿರ ರೂಪಾಯಿ ಬುಕ್ಸು ಮತ್ತು ಬ್ಯಾಗು ಇವೆಲ್ಲವೂ ಕೂಡ ಕೊಟ್ಟಿದ್ದಾರೆ ಈ ರೀತಿಯಾದಂಥ ಒಂದು ಭಾವನೆಗಳು ಎಲ್ಲರಲ್ಲೂ ಕೂಡ ಬರಲ್ಲ ಕೆಲವು ಜನರಲ್ಲಿ ಮಾತ್ರ ಬರ್ತದೆ ಇಷ್ಟೋ ಜನ ಹಣವಂತರು ಇಷ್ಟೇ ಹಣ ಇದ್ದರೂ ಕೂಡ ನಾನೇನೋ ಒಂದು ಗ್ರಾಮಕ್ಕೆ ಮಾಡಬೇಕು ಅನ್ನುವಂಥ ಭಾವನೆ ಇಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎ ಬಿ ಸಿ ಯಲ್ಲಪ್ಪನವರು ಮತ್ತು ಅವರೆಲ್ಲ ಸ್ನೇಹಿತರು ಸೇರಿ ಇವತ್ತು ಐದೈದು ಸಾವಿರ ರೂಪಾಯಿ ಕೊಟ್ಟು ಇವತ್ತೆಲ್ಲ ಮಾಡಿದ್ದಾರೆ ಅವರೂ ಕೂಡ ಇವತ್ತು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಈ ರೀತಿಯಾದಂಥ ಕಾರ್ಯ ಕಾರ್ಯಕ್ರಮಗಳು ಮುಂದೇನು ಕೂಡ ಬರಲಿ ಅಂತೇಳಿ ಆಚರಿಸಿ ರಾಜ್ಯಪಾಲರ ಅಂಕಿತ ಆಗಿದೆ ಯಾವ ಪಂಚಾಯತ್ಗಳು ಸೇರಿಸಬೇಕು ಯಾವ ನಗರಸಭೆ ಸೇರಿಸಬೇಕು ಯಾವ ಪುರಸಭೆ ಸೇರಬೇಕು ಎಷ್ಟು ವ್ಯಾಪ್ತಿ ಬರಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಮಿತಿ ಇದೆ ಗ್ರೇಟರ್ ಬೆಂಗಳೂರು ಸಮಿತಿ ಇದೆ ಆ ಸಮಿತಿನಲ್ಲಿ ಚರ್ಚೆ ಆಗ್ತದೆ ಅದನ್ನೆಲ್ಲನೂ ಕೂಡ ಒಂದು ಅಂತ್ಯಕ್ಕೆ ಬರಬೇಕು ಇನ್ನು ಎಷ್ಟು ಬಿ ಬಿ ಎಂ ಪಿ ಬರಬೇಕು ಅಂತೇಳಿ ಇವತ್ತು ನಾಲ್ಕು ಇದು ಮಾಡಬೇಕು ಅಂತ ಒಂದು ತೀರ್ಮಾನ ಸರ್ಕಾರದಿದೆ ರಾಜ್ಯಪಾಲರು ಒಂದು ಕ್ಲಾರಿಫಿಕೇಷನ್ ಸಲ ಕೇಳಿದರು ಆ ಕ್ಲಾರಿಫಿಕೇಷನ್ನ ಇವತ್ತು ಸರ್ಕಾರ ಕೊಟ್ಟಿದೆ ಈಗ ರಾಜ್ಯಪಾಲರು ಕೂಡ ಅಂಕಿತ ಹಾಕಿದ್ದಾರೆ ಮುಂದಿನ ದಿನಗಳಲ್ಲಿ ಅದರ ರೂಪುರೇಷೆಗಳನ್ನು ಕ್ಲೀನಾಗಿ ಎಷ್ಟು ಸೇರಬೇಕು ಎಷ್ಟು ಎಷ್ಟು ಪಿ ಬಿ ಎಂ ಪಿನಲ್ಲಿ ಎಷ್ಟು ಸದಸ್ಯರು ಇರಬೇಕು ವಾರ್ಡ್ಗೆ ಎಷ್ಟು ಜನ ಇರಬೇಕು ಎಷ್ಟು ಪಾಪ್ಯುಲೇಷನ್ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ತೀರ್ಮಾನ ಆಗ್ತದೆ ಅದು ಕೇವಲ ಇನ್ನೂ ಒಂದು ನಾಲ್ಕೈದು ತಿಂಗಳು ಆರು ತಿಂಗಳು ಆಗ್ತದೆ ಆಗುವಂಥ ಅವಕಾಶ ಇದೆ ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ ನಮ್ಮ ಒಪಿನಿಯನ್ ಅಲ್ಲ ಅದು ಸರ್ಕಾರದ ಒಪಿನಿಯನು ಅದು ಒಂದು ಮಾರ್ಗ ಸೂಚಿಗಳಿರ್ತವೆ ಅದರ ಪ್ರಕರಣ ನಡೀಬೇಕು ನಮ್ಮ ಒಪಿನಿಯನ್ ಎಲ್ಲರೂ ಅದು ಬರಲಾಗಿದೆ ಕಾಗಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಂಸಂದ್ರ ಆಗಾರದಲ್ಲಿ ಈ ದಿನ ಅಂಬೇಡ್ಕರ್ ಜಯಂತ್ಯೋತ್ಸವ ಆಗಲೇ ಅಂಬೇಡ್ಕರ್ ಭವನ ಉದ್ಘಾಟನೆ ಹಾಗೂ ಗ್ರಂಥಾಲಯ ಉದ್ಘಾಟನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇದೆಲ್ಲ ಕಾರ್ಯವನ್ನು ನಿರ್ವಹಿಸಿ ನಮಗೆ ಅರ್ಪಿಸಿ ಲೋಕಾರ್ಪಣೆ ಮಾಡಿರುವಂಥ ನಮ್ಮ ಜನಪ್ರಿಯ ಶಾಸಕರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳಿಗೆ ಇಷ್ಟಪಡ್ತಾ ಇದ್ದೀನಿ ಹಾಗೆ ಈ ಗ್ರಾಮದ ಮುಖಂಡರು ಸ್ನೇಹಿತರು ಆದಂಥ ನಮ್ಮ ಎ ಬಿ ಸಿ ಎಲ್ಲಪ್ಪನವರು ಈ ಒಂದು ಗ್ರಾಮಕ್ಕೆ ನಾವೆಲ್ಲೋ ಏನೋ ಮಾಡೋದಲ್ಲ ನಮ್ಮ ಗ್ರಾಮಕ್ಕೆ ಫಸ್ಟ್ ನಮ್ಮ ಗ್ರಾಮಕ್ಕೆ ನಾವೇನಾದರೂ ಮಾಡಬೇಕು ಆ ಒಂದು ಉದ್ದೇಶದಲ್ಲಿ ಇವತ್ತೊಂದು ಅರ್ಥಪೂರ್ಣವಾಗಿ ಎಲ್ಲ ಶಾಲಾ ಮಕ್ಕಳಿಗೆ ಎಲ್ಲ ಬುಕ್ಕು ಬ್ಯಾಗು ಮತ್ತು ಓದೋದಕ್ಕೆ ಏನು ಸಾಮಗ್ರಿಗಳು ಬೇಕೋ ಅದನ್ನೆಲ್ಲ ಕೊಟ್ಟು ಹಾಗೇ ಎಲ್ಲ ಎಷ್ಟೇ ಇದ್ದರೂ ಕೂಡ ಪಾಪ ಆರ್ಥಿಕವಾಗಿ ಇವತ್ತು ಸ್ವಲ್ಪ ಎಲ್ಲರೂ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಒಂದು ಆರ್ಥಿಕವಾಗಿ ಸ್ವಲ್ಪ ಹಿಂದೆ ಹೋಗ್ಬಿಡ್ತಾರೆ ಆರ್ಥಿಕ ಕಾರಣಗಳಿಂದ ಆ ಒಂದು ವಿಷಯವನ್ನು ಕೂಡ ಗಮನದಲ್ಲಿಟ್ಕೊಂಡು ಎಲ್ಲ ಮಕ್ಕಳಿಗೆ ತಲಾ ಐದು ಸಾವಿರ ರೂಪಾಯಿ ಅಂತೆ ಅವ್ರ ಊರಿನ ಎಲ್ಲ ಮ ಗ್ರಾ ಕಂಸನ ಗ್ರಾಮದ ಎಲ್ಲ ಮಕ್ಕಳಿಗೂ ಕೂಡ ಸುಮಾರು ಎಪ್ಪತ್ತೈದು ಎಂಬತ್ತು ಮಕ್ಕಳಿಗೆ ಐದು ಸಾವಿರ ರೂಪಾಯಿ ಅಂತೆ ಧನ ಸಹಾಯ ಕೂಡ ಮಾಡಿರ್ತಾರೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಏನಿ ಯಾಕಂದರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ವಿದ್ಯಾದಾನ ವಿದ್ಯೆ ಒಂದಿದ್ರೆ ಇನ್ನೆಲ್ಲ ಬರ್ತದೆ ಸರಸ್ವತಿ ಇದ್ದರೆ ಲಕ್ಷ್ಮಿ ಬರ್ತದೆ ಹಾಗಾಗಿ ಒಂದು ನಿಟ್ಟಿನಲ್ಲಿ ಒಳ್ಳೆ ಭಾವನೆ ಇಟ್ಕೊಂಡು ಮಾಡಿದಂಥ ಸ್ನೇಹಿತರಾದಂಥ ಎಲ್ಲಪ್ಪವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಇಷ್ಟಪಡ್ತಾ ಇದ್ದೇನೆ ಹಾಗೆ ಇದೆಲ್ಲ ಒಳ್ಳೆ ಮಳೆ ಬೆಳೆ ಆಗಲಿ ಎಲ್ಲ ರೈತರು ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಜೈ ಹಿಂದ್ ಜೈ ಕನ್ನಡ ಸ್ಪರ್ಧೆ ಈಗ ಅವೆಲ್ಲ ಗ್ರೇಟರ್ ಬೆಂಗಳೂರು ಆಗಬೇಕು ಹೋಗಬೇಕು ಅದೆಲ್ಲ ಆಗಬೇಕು ಅದೆಲ್ಲ ಆದಾಗ ಆಮೇಲೆ ಆವತ್ತಿನ ದಿವಸ ಏನೇನಾಗ್ತದೆ ಅದ್ರ ಮೇಲೆ ಡಿಪೆಂಡ್ ಅಲ್ಲಪ್ಪ ಈಗ ನಮ್ದು ರಾಷ್ಟ್ರೀಯ ಪಕ್ಷ ಇನ್ನ ಪಕ್ಷದ ಚಿಹ್ನೆಯಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಇದ್ದಾವೆ ನಮ್ಮ ವರಿಷ್ಠರೆಲ್ಲ ಏನ್ ನಿರ್ಧಾರ ತಗೊಂತಾರೆ ಏನಾಗ್ತದೆ ಅದ್ರ ಮೇಲೆ ಡಿಪೆಂಡ್ ಆಂಟ್ ನಾವು ನಾವೇ ನಾವು ಏಕಾಏಕಿ ನಿರ್ಧಾರಗಳು ಎಲ್ಲ ಹೇಳಕ್ಕಾಗಲ್ಲ ಅನೇಕಲ್ ವಿಧಾನಸಭಾ ಕ್ಷೇತ್ರದ ಗಾಗದಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ನಮ್ಮ ಕಂಸಂದ್ರಗ್ರಾರ ನಿಜವಾಗಲೂ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಮತ್ತು ಲೈಬ್ರರಿ ಗ್ರಂಥಾಲಯ ಊರಿಗೆ ಬೇಕಾಗಿದ್ದು ಭಾಳ ಇಂಪಾರ್ಟೆಂಟ್ ಇದು ಯಾಕಂದರೆ ಗ್ರಂಥಾಲಯ ಅಂತ ಹೇಳಿದ್ರೆ ಇಡೀ ಮಕ್ಕಳಿಗೆ ಒಂದು ಒಳ್ಳೆ ಶೈಕ್ಷಣಿಕವಾಗಿ ಬೆಳೆಯೋದಕ್ಕೆ ಅಲ್ಲಿ ಅವರಿಗೆ ಕಂಪ್ಯೂಟರ್ ಕೊಡಿಸೋದಾಗಲಿ ಮತ್ತು ಅವರಿಗೆ ಬುಕ್ಸ್ ಕೊಡಿಸೋದಾಗಲಿ ಭಾಳ ತುಂಬ ಒಳ್ಳೆ ಕೆಲಸ ಯಾಕಂದರೆ ಬಾಬಾ ಸಾಹೇಬ್ ಹೇಳಿರೋದು ಇದೇ ಯಾವ್ಯಾವ ಊರುಗಳಲ್ಲಿ ಗ್ರಂಥಾಲಯ ಇರ್ತದೋ ಅಂಥ ಗ್ರಂಥಾಲಯಗಳಿದ್ದಲ್ಲಿ ಮಕ್ಕಳು ಅತಿ ಹೆಚ್ಚು ಓದೋದಕ್ಕೆ ಸಾಕಾರ ಆಗ್ತದೆ ನಾನು ನಿಜವಾಗ್ಲೂ ಇವತ್ತು ನನಗೆ ಭಾಳ ಸಂತೋಷದಾಗಿದೆಂದರೆ ನಮ್ಮ ಅಣ್ಣವರು ನಮ್ಮ ಮಾರ್ಗದರ್ಶಕರು ನಮ್ಮ ಎ ಬಿ ಸಿ ಎಲ್ಲಪ್ಪಣ್ಣನವರು ಇಲ್ಲಿ ಸುಮಾರು ಒಂದು ಎಪ್ಪತ್ತು ಎಪ್ಪತ್ತ್ಮೂರು ಮಕ್ಕಳಿಗೆ ಅವ್ರಿಗೆ ಏನು ಕಲಿಕೆ ಸಾಮಗ್ರಿಗಳನ್ನು ಕೊಡುವ ಮುಖಾಂತರ ಮತ್ತು ಅವ್ರನ್ನ ಆರ್ಥಿಕವಾಗಿ ಅವ್ರಿಗೆ ಆರ್ಥಿಕವಾಗಿ ಸ್ವಲ್ಪ ಒಂದು ಅವ್ರಿಗೆ ಕೊಟ್ಟು ಅವ್ರನ್ನ ಶೈಕ್ಷಣಿಕವಾಗಿ ಬೆಳೆಸೋದು ಮುಖಾಂತರ ಭಾಳ ಒಳ್ಳೆಯ ಶಾಂಘ್ಲೀಯವಾದ ಕೆಲಸವನ್ನು ಮಾಡಿದರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು ಇಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರು ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಮಾಡಿದ್ದಾರೆ ನಾನು ವಿಶೇಷವಾಗಿ ಸಮಸ್ತ ಆನೆಕಲ್ ತಾಲೂಕಿನ ಜನತೆ ಪರವಾಗಿ ನಮ್ಮ ಎ ಬಿ ಸಿ ಯಲ್ಲಪ್ಪಣ್ಣನವ್ರಿಗೆ ಇಂತಹ ಕೆಲಸಗಳು ಪ್ರತಿ ವರ್ಷ ನೀವು ಮಾಡ್ತಾ ಇರಬೇಕು ಯಾಕಂತ ಹೇಳಿದ್ರೆ ನಿಮ್ಮ ಮಾರ್ಗದರ್ಶನದಲ್ಲಿ ಮಕ್ಕಳು ಬೆಳಿಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಏನೇ ದಿನ ನಮ್ಮ ಬೇಡನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಕಂಸಂದ್ರ ಗ್ರಹಾರ ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ಹಾಗೂ ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಆನೇಕಲ್ನ ಶಾಸಕರಾದಂಥ ಶಿವಣ್ಣ ಹಾಗೂ ನಮ್ಮ ಬಾಡಿನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಆಮೇಲೆ ಗೌರವಯುತ ಸದಸ್ಯರು ಎಲ್ಲರೂ ಆಗಮಿಸಿದರು ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಹಾಗೂ ನಮ್ಮ ಶಾಸಕರು ಐದು ಲಕ್ಷ ಅನುದಾನವನ್ನು ನೀಡ್ತೀನಿ ಅಂತ ಕೇಳಿದ್ದಾರೆ ಐದು ಲಕ್ಷ ಅನುದಾನ ನಮ್ಮ ಅಂಬೇಡ್ಕರ್ ಭವನದಲ್ಲಿ ವಿದ್ಯಾರ್ಥಿಗಳಿಗೆ ಕಂಪ್ಯೂ ಕಂಪ್ಯೂಟರ್ ಕಂಪ್ಯೂಟರು ತರಬೇತಿ ಇದನ್ನು ನಮ್ಮ ಇವರು ಕೆ ಎನ್ ಎಕ್ಸಲ್ಲಿ ನಮ್ಮ ಶರತ್ ಬಜೇಗೌಡ್ರು ಹತ್ರ ಒಂದು ಸಲ ನಾವು ಓದಿ ಮಾತಾಡಿದ್ವಿ ಆಯಿತು ಶಾಸಕರು ಲೆಟ್ರ್ ಕೊಡ್ತಿ ನಾವು ಕೆ ಎನ್ ಎಕ್ಸಿಂದ ಕಂಪ್ಯೂಟ್ರು ಮತ್ತು ಟೇಬಲ್ಸು ಮಕ್ಕಳಿಗೆ ಓದೋದಕ್ಕೆ ಏನೇನು ಅವಶ್ಯಕತೆ ಇದೆ ಎಲ್ಲ ನಾವು ಕೆ ಎನ್ ಎಕ್ಸಿಂದ ಕೊಡ್ತೀವಿ ಅಂತ ಹೇಳಿದ್ದೇನೆ ಮತ್ತು ಇನ್ನೂ ನಮ್ಮ ಎ ಬಿ ಸಿ ಯಲ್ಲಪ್ಪನವರು ಈ ದಿನ ನಮ್ಮ ಗ್ರಾಮದಲ್ಲಿ ಓದುವಂಥ ಮಕ್ಕಳಿಗೆ ಬುಕ್ ಬುಕ್ಸ್ ಆಗೋದು ಅದು ಬ್ಯಾಗು ಮತ್ತು ಅವರಿಗೆ ಆರ್ಥಿಕವಾಗಿ ಅವರಿಗೆ ಸಹ ಸಹಾಯಧನವನ್ನು ಇದ್ದಾರೆ ಈ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರದಂಥ ಎಲ್ಲರಿಗೂ ನಾನು ಅಭಿನಂದನೆ ಇಷ್ಟೆ ಕಂಸಂದ್ರ ಅಗ್ರಹಾರದಲ್ಲಿ ಇವತ್ತೇನು ನಾವು ಅಂಬೇಡ್ಕರ್ ಭವನ ಮತ್ತು ಗ್ರಂಥಾಲಯವನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವಣ್ಣನವರು ಹೀಗೆ ನಮ್ಮೂ ನಮ್ಮ ಹಳ್ಳಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಬಹುದಿನದ ಕನಸಾಗಿತ್ತು ನಮಗೆ ಗ್ರಂಥಾಲಯ ಆ ಗ್ರಂಥಾಲಯವನ್ನು ಇವತ್ತು ನಾವು ಓಪನ್ ಮಾಡಿದ್ದೀವಿ ಅದೇ ರೀತಿ ನಮ್ಮ ಹಳ್ಳಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮದು ನಾ ನಮ್ಮ ಕಾಲದಲ್ಲಿ ನಾವು ಓದೋದಕ್ಕೆ ನಮಗೆ ಯಾವುದೇ ಒಂದು ಸಲಕರಣೆಯಲ್ಲಿಲಿಲ್ಲ ಹಾಕ್ಕೊಳ್ಳೋಕ್ಕೆ ಇರಲಿಲ್ಲ ನನಗೆ ಓದೋದಕ್ಕೆ ಬುಕ್ಸ್ ಇರಲಿಲ್ಲ ಮ ಫೀಸ್ ಕಟ್ಟೋದಕ್ಕೂ ನಾನು ಕೂಲಿ ಮಾಡಿ ಫೀಸ್ ಕಟ್ತಾಯಿದ್ವಿ ಇದ್ದೀವಿ ಆ ದೃಷ್ಟಿಕೋನ ಇಟ್ಕೊಂಡು ನಾನು ಈಗ ಓದ್ತಕ್ಕಂಥ ಮಕ್ಕಳು ಆ ರೀತಿ ಓದಬಾರ್ದು ಏನಾದರೂ ಸಹಾಯಧಾನ ನೀಡಬೇಕು ಅನ್ನೋ ಉದ್ದೇಶದಿಂದ ನಾನು ಎರಡು ವರ್ಷದ ಒಂದು ಓದುವರ್ಷದಿಂದನೂ ನಾನೊಂದು ನಮ್ಮ ಕುಟುಂಬದ ಪರವಾಗಿ ಒಂದು ಫೌಂಡೇಶನ್ ಮಾಡ್ಕೊಂಡಿದ್ವಿ ಆ ಫೌಂಡೇಶನ್ ಪರವಾಗಿ ಎ ಬಿ ಸಿ ಫೌಂಡೇಶನ್ ಅಂತ ಆ ಫೌಂಡೇಶನಿಂದ ನಾವು ಓದ್ತಕ್ಕಂಥ ಮಕ್ಕಳಿಗೆ ಬ್ಯಾಗು ಬುಕ್ಕು ಆರ್ಥಿಕವಾಗಿ ಯಾರು ಕುಂದಿದ್ದಾರೆ ಅವರಿಗೆ ಐದು ಸಾವಿರ ರೂಪಾಯಿ ಸಹಾಯಧನಗಳ ಆ ರೀತಿಯಲ್ಲಿ ಕೊಟ್ಟು ಮುಂದಿನ ದಿನಗಳಲ್ಲಿ ಲೈಬ್ರರಿಗೆ ನಾನು ಸಾಧ್ಯವಾದಷ್ಟು ಸಹಾಯ ಮಾಡ್ತೀನಿ ಓದಂಥ ವಿದ್ಯಾರ್ಥಿಗಳಿಗೆ ಬಹು ನಿರೀಕ್ಷೆ ಇಟ್ಕೊಂಡು ಅವ್ರ ಮುಂದೆ ಮುಂದೆ ನಾವು ಪಟ್ಟ ಕಷ್ಟಪಡಬಾರ್ದು ನಾವು ಬಹಳ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದಿದ್ದೀವಿ ಆ ಮಕ್ಕಳಿಗೆ ಬಹಳ ಉಚಿತವಾಗಿ ಅವ್ರ ಜೊತೆ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರು ಓದಬೇಕು ಬೆಳಿಬೇಕು ಈ ಊರಿನ ಬಗ್ಗೆ ಕಾಳಜಿ ವಹಿಸಬೇಕು ನಮಗೆ ನಮಗೆ ಎಲ್ಲೆಲ್ಲೋ ಬೇ ಬೇರೆ ಊರುಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ನಾವು ನಮ್ಮದೇ ಇರತಕ್ಕಂಥ ಛಾಪುಗಳನ್ನ ನಾವು ಮೂಡಿಸಿದ್ವಿ ಆದರೆ ನಮ್ಮ ಹಳ್ಳಿನಲ್ಲಿ ನನ್ನ ನಾನು ಹುಟ್ಟಿದ ಹಳ್ಳಿನಲ್ಲಿ ನಾನು ಏನಾದರೂ ಕೊಡುಗೆ ಕೊಡಬೇಕು ಆ ಕೊಡುಗೆ ಕೊಡಬೇಕಂತ ನಾನು ಈಗ ಪ್ರಾರಂಭ ಮಾಡಿದ್ದೀವಿ ಈ ಪ್ರಾರಂಭಕ್ಕೆ ಬಂದು ಜನ ಈ ಉದ್ಘಾಟನೆ ಮಾಡಿ ಎಲ್ರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶಿವಣ್ಣವರು ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ರವರು ಹಾಗೂ ಬೇಗನಳ್ಳಿ ಬೇಗನಹಳ್ಳಿ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳು ಹಾಗೂ ಮುಖಂಡರುಗಳು ಇವೆಲ್ಲರಿಗೂ ವಂದಿಸಿ ಅದೇ ರೀತಿ ಮಾಧ್ಯಮ ಮಿತ್ರರು ಬಂದಿದ್ದೀರಾ ನಿಮಗೂ ಹೊಂದಿಸಿ ನಾನು ಮಾತನಾಡಿದ ಕಮಸಂದ್ರ ಗ್ರಾಮದಲ್ಲಿ ಒಂದು ಬೇಗನಹಳ್ಳಿ ಪಂಚಾಯಿತಿಯ ಕಂಸಂದ್ರ ಗ್ರಾಮದಲ್ಲಿ ಒಂದು ನೂತನ ಕಟ್ಟಡವನ್ನು ನಿರ್ಮಿಸಿದರೆ ಅಂದರೆ ಅಂಬೇಡ್ಕರ ಭವನ ಹಾಗೂ ಒಂದು ದಂತಾಲಯ ಇದೇ ಥರ ಎಲ್ಲ ಊರುಗಳಲ್ಲೂ ಮಾಡಿಕೊಂಡು ಮಾಡಬೇಕಂತ ನಾವು ಯಾವಾಗೂ ಕೇಳ್ಕೊತಾಯಿರ್ತೀರಿ ಆಮೇಲೆ ನಮ್ಮ ಜನತೆಯ ಶಾಸಕರಾದ್ರ ಶಿವಣ್ಣರೂ ಎಲ್ಲರೂ ಎಲ್ಲ ಎಲ್ಲರಿಗೂ ಒಂದು ಒಂದು ಇತಿ ಒಂದು ಮಾತು ಹೇಳಿದ್ರು ಇದೇ ಥರ ಎಲ್ಲ ಊರಲ್ಲಿ ಆಗಬೇಕು ಆವಾಗ ಎಲ್ಲ ಎಲ್ಲನೂ ಎಲ್ಲರೂ ಮಕ್ಕಳೂ ಎಲ್ಲ ವಿದ್ಯಾಭ್ಯಾಸಗಳಿಗಾಗಲಿ ಒಂದು ಇನ್ನೊಂದಕ್ಕಾಗಲಿ ಇನ್ನೊಂದ್ಕಾಗಲಿ ಎಲ್ಲರಿಗೂ ಒಂದು ಎಚ್ಚರಿಕೆ ಬರ್ತದೆ ಇದೇ ಥರ ಮಾಡಲಿ ಅಂತ ಹೇಳಿ ಅವರು ಒಂದು ಕೇಳಿ ಹೇಳಿದ್ರು ಅದೇ ಥರ ನಾವು ಪಂಚಾಯಿತಿಯಲ್ಲಿ ಎಲ್ಲ ಕಡೆಯೂ ನಾವು ಕೈಲಾದಷ್ಟು ಎಷ್ಟಾದರೂ ಅಷ್ಟು ಮಾಡ್ತೀವಿ ಹಾಗಾಗಿ ನಮ್ಮ ಎಲ್ಲಪ್ಪನವರು ಇಲ್ಲಿ ಮಕ್ಕಳಿಗೆ ಬ್ಯಾಗ್ಗಳಾಗಲಿ ಒಂದು ಬುಕ್ಸ್ ಆಗಲಿ ಈಗ ಧನ ಸಹಾಯ ಆಗಲಿ ಮಾಡ್ತಾ ಇದ್ದಾರೆ ಇದೇ ತರ ಎಲ್ಲ ಕಡೆ ಮಾಡಿ ಎಲ್ಲರೂ ಒಂದು ಮಕ್ಕಳಿಗೆ ತುಂಬಾ ಅನುಕೂಲ ಆಗ ಮಾಡಲಿ ಅಂತ ನಾನು ಕೇಳ್ಕೊಟ್ಟೆ ಹಾಗೂ ಅಂಬೇಡ್ಕರ್ ಬಾಬುನೂ ಕಟ್ಟಡ ಕಟ್ಟಿದ್ದಾರೆ ಆಮೇಲೆ ಗ್ರಂಥಾಲಯ ಕಟ್ಟಿದ್ದಾರೆ ನಮ್ಮ ಕವಿತಾ ಸತೀಶ್ ಇರ್ಬೋದು ಗ್ರಾಮಸ್ಥರು ನಾಲ್ಕು ಜನ ಆಗಿದ ಸದಸ್ಯರು ಅಧ್ಯಕ್ಷರು ಆಗಿದ್ದಾರೆ ಈ ಗ್ರಾಮದಲ್ಲಿ ಹಾಗೂ ಇನ್ನೂ ಅಭಿವೃದ್ಧಿಯ ಕಾರ್ಯಕ್ರಮ ಆಗಲಿ ನಮ್ಮ ಶಾಸಕರಾದ ಶಿವಣ್ಣು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಡ್ಲಿ ಅಂತೇಳಿ ಎಲ್ಲ ಊರಲ್ಲಿ ಸೈಡ್ಗಳು ಕೊಟ್ಟಿದ್ದಾರೆ ನಮ್ಮೂರು ಗ್ರಾಮದ ಬೇಗಡದಹಳ್ಳಿ ಗ್ರಾಮದಲ್ಲಿ ಸೈಡ್ಗಳಿಲ್ಲ ಹಾಗೂ ಶಿವಣ್ಣು ಇದು ಗಮಲ ಇಟ್ಟು ನಡೆಸ್ಕೊಡ್ಲಿ ಅಂತ ನಾವು ಕೇಳ್ತಂತೀವಿ ನಾ ಹರಿಶಣ್ಣರಾಗಿರ್ಬೋದು ಬಾಬಣ್ಣ ಆಗಿರ್ಬೋದು ನಮ್ಮ ಇಪ್ಪತ್ತೊಂದು ಜನ ಸದಸ್ಯರಾಗಿರ್ಬೋದು ತುಂಬಾ ತುಂಬಾ ಧನ್ಯವಾದಗಳು ಎಲ್ಲರೂ ಬಂದಿದ್ದಾರೆ ಧನ್ಯವಾದಗಳು